ನಮಸ್ಕಾರ. ಇವತ್ತು ನಾವು ಒಂದು ಆಮ್, ತುಂಬಾನೇ ನಿಗೂಢವಾದ ಸ್ಥಳದ ಬಗ್ಗೆ ಮಾತಾಡೋಣ. ರಾಜಸ್ಥಾನದಲ್ಲಿರೋ ಭಾನ್ಗಡ ಕೋಟೆ.
ಹೌದು, ಭಾನ್ಗಡ ಕೇಳ್ದ ತಕ್ಷಣ ಒಂದು ಥರ ಭಯ ಹುಟ್ಟಿಸುತ್ತೆ ಅಲ್ವಾ?
ನಿಜ. ಅಲ್ಲಿ ಸೂರ್ಯ ಮುಳುಗ್ದ ಮೇಲೆ ಯಾರಿಗೂ ಪ್ರವೇಶ ಇಲ್ಲ ಅಂತಾರೆ. ಯಾಕಂದ್ರೆ ಅಲ್ಲಿ ಏನೋ ಭಯಾನಕ ಕಥೆಗಳು, ಶಾಪಗಳು ಎಲ್ಲ ಇದೆಯಂತೆ.
ಹ್ಮ್ ನಮ್ಮ ಇವತ್ತಿನ ಚರ್ಚೆಗೆ ಭಾನ್ಗಡ ಕೋಟೆಯ ಶಾಪಗ್ರಸ್ತ ಕಥೆ ಅನ್ನೋ ಒಂದು ಮೂಲ ಲೇಖನ ಇದೆ. ಅದರ ಆಧಾರದ ಮೇಲೆ ಮಾತಾಡೋಣ.
ಸರಿ, ಹಾಗಾದ್ರೆ ಈ ಕೋಟೆ ಎಲ್ಲಿದೆ, ಏನು ಇದರ ಹಿನ್ನೆಲೆ, ಸ್ವಲ್ಪ ಹೇಳಿ.
ಇದು ರಾಜಸ್ಥಾನದ ಅಲ್ವಾರ್ ಜಿಲ್ಲೆಯಲ್ಲಿದೆ. ಅಂದ್ರೆ ಪ್ರಸಿದ್ಧ ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ ಇದೆಯಲ್ಲ, ಅದರ ಹತ್ತಿರದಲ್ಲೇ.
ಹೌದು.
ತುಂಬಾ ವರ್ಷಗಳ ಹಿಂದೆ ರಾಜ ಮಾಧೋ ಸಿಂಗ್ ಅಂತ ಇದ್ರು. ಅವರ ಕಾಲದಲ್ಲಿ ಭಾನ್ಗಡ ಅಂದ್ರೆ ಒಂದು ಆ, ತುಂಬಾ ಶ್ರೀಮಂತ ರಾಜ್ಯವಾಗಿತ್ತಂತೆ.
ಓ.
ಅರಮನೆಗಳು, ದೇವಸ್ಥಾನಗಳು, ಒಳ್ಳೆ ಮಾರುಕಟ್ಟೆ ಎಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು.
ಅಂತಹ ರಾಜ್ಯ ಹಾಳಾಗೋಕೆ ಕಾರಣ ಏನು? ಮೂಲ ಲೇಖನದಲ್ಲಿ ಒಬ್ಳು ಮಹಿಳೆ ಅಂತ ಹೇಳಿದ್ರಲ್ಲ?
ಹೌದು, ರಾಜ್ಕುಮಾರಿ ರತ್ನಾವತಿ.
ರತ್ನಾವತಿ.
ಅವಳು ನೋಡಕ್ಕೆ ಅಸಾಧಾರಣ ಸುಂದರಿಯಂತೆ. ಆಮೇಲೆ ಅಷ್ಟೇ ಬುದ್ಧಿವಂತೆ ಕೂಡ. ಆಕೆಯ ಖ್ಯಾತಿ ಎಲ್ಲೆಡೆ ಹರಡಿತ್ತು ಅಂತಾರೆ.
ಆ ಸೌಂದರ್ಯವೇ ಮುಳುವಾಯ್ತಾ?
ಹಾಗೇನೇ ಆಯ್ತು. ಸಿಂಘ್ಯಾ ಅಂತ ಒಬ್ಬ ಮಾಟಮಂತ್ರ ಎಲ್ಲ ಬಲ್ಲವನು, ತಾಂತ್ರಿಕ ಇದ್ದ.
ಆ. ಓಹೋ, ತಾಂತ್ರಿಕನಾ?
ಹೌದು. ಅವನು ರಾಜಕುಮಾರಿಯನ್ನು ನೋಡಿ ಮೋಹಗೊಂಡ್ಬಿಟ್ಟ. ಅವಳನ್ನ ಹೇಗಾದ್ರೂ ಪಡಿಬೇಕು ಅಂತ ಹಾ ಮಾಟಮಂತ್ರದ ದಾರಿ ಹಿಡ್ದ.
ಅಯ್ಯೋ.
ರಾಜಕುಮಾರಿಗೆ ಕಳಿಸೋ ಸುಗಂಧ ದ್ರವ್ಯ, ಅಂದ್ರೆ ಪರ್ಫ್ಯೂಮ್ ಬಾಟ್ಲ್ ಇತ್ತಲ್ಲ, ಅದಕ್ಕೆ ವಶೀಕರಣ ಮಂತ್ರ ಹಾಕಿ ಕಳಿಸ್ತಾನಂತೆ.
ಹಾ. ಆದ್ರೆ ರಾಜಕುಮಾರಿಗೆ ಗೊತ್ತಾಯ್ತಲ್ವಾ ಅವಳು ಬುದ್ಧಿವಂತೆ ಅಂತ ಹೇಳಿದ್ರಿ?
ಹೌದು ಹೌದು. ಅವಳಿಗೆ ಆ ಬಾಟ್ಲಿ ಎಣ್ಣೆ ಏನೋ ಸರಿ ಇಲ್ಲ ಅಂತ ಅನುಮಾನ ಬಂತು. ಅವಳದನ್ನ ತಗೊಂಡು ಪಕ್ಕದಲ್ಲಿ ಇದ್ದ ಒಂದು ದೊಡ್ಡ ಬಂಡೆಕಲ್ಲಿಗೆ ಎಸ್ದುಬಿಟ್ಲು.
ಹಾ.
ಆಮೇಲೆ
ಬಾಟಲಿ ಒಡೆದು ಹೋಯ್ತು. ಆದ್ರೆ ಆ ಮಂತ್ರದ ಶಕ್ತಿ
ಅದು ಆ ತಾಂತ್ರಿಕನ್ ಮೇಲೆಯೇ ತಿರುಗಿಬಿಡ್ತು.
ಹೌದಾ? ಹೇಗೆ?
ಆ ದೊಡ್ಡ ಬಂಡೆ ಅದು ಉರುಳ್ಕೊಂಡು ಬಂದು ಆ ಸಿಂಘ್ಯಾನನ್ನು ಜಜ್ಜ್ ಹಾಕ್ಬಿಡ್ತು.
ಓ ಮೈ ಗಾಡ್!
ಆದ್ರೆ ಸಾಯೋ ಕೊನೆ ಕ್ಷಣದಲ್ಲಿ ಅವನೊಂದು ಭಯಂಕರವಾದ ಶಾಪ ಹಾಕಿದ. ಈ ಇಡೀ ನಗರ ನಾಶ ಆಗ್ಲಿ, ಇಲ್ಲಿ ಯಾರೂ ಬದುಕಬಾರ್ದು, ಅವರ ಆತ್ಮಗಳು ಇಲ್ಲೇ ಸಿಕ್ಕಿ ಹಾಕ್ಕೊಳ್ಳಿ, ಈಗಲೂ ಯಾವತ್ತಿಗೂ ಅಂತ ಶಾಪ ಕೊಟ್ಟು ಸತ್ತ.
ಅಬ್ಬಾ, ಇಷ್ಟು ಭಯಂಕರವಾದ ಶಾಪ!
ಹೌದು. ಆಮೇಲೇನಾಯಿತು ಅಂದ್ರೆ, ಒಂದೇ ವರ್ಷದಲ್ಲಿ ಭಾನ್ಗಡಕ್ಕೂ ಪಕ್ಕದ ರಾಜ್ಯ ಅಜಬ್ಗಡಕ್ಕೂ ದೊಡ್ಡ ಯುದ್ಧ ನಡೀತು.
ಆ ಶಾಪದ ನಂತರವೇ?
ಹೌದು. ಆ ಯುದ್ಧದಲ್ಲಿ ಭಾನ್ಗಡ ಪೂರ್ತಿ ನಾಶವಾಯಿತು. ರಾಜ್ಕುಮಾರಿ ರತ್ನಾವತಿ ಸೇರಿದಂತೆ ಅಲ್ಲಿ ಯಾರೂ ಉಳಿಲಿಲ್ಲ, ಎಲ್ಲರೂ ಮಾಯವಾದರು.
ಅಂದಿನಿಂದ ಆ ಕೋಟೆ ಹಾಗೆ ಹಾಳು ಬಿದ್ದಿದ್ಯಾ?
ಹೌದು, ಇವತ್ತಿಗೂ ಅದು ಒಂದು ಪಾಳು ಬಿದ್ದ ಕೋಟೆ, ಯಾರೂ ಅಲ್ಲಿ ವಾಸ ಇಲ್ಲ.
ಈ ವಿಷಯ ಇಷ್ಟು ಗಂಭೀರ ಅಂತ ತಿಳಿಯೋದು ಎ ಎಸ್ I board ಹಾಕಿದ್ದಾರೆ ಅಂತಾರಲ್ಲ?
ನಿಜ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅಂದ್ರೆ ಎಎಸ್ಐ ಅವರೇ ಕೋಟೆ ಹೊರಗೆ ಒಂದು ಬೋರ್ಡ್ ಹಾಕಿದ್ದಾರೆ. ಸೂರ್ಯಾಸ್ತದ ನಂತರ ಕೋಟೆಯ ಆವರಣವನ್ನು ಪ್ರವೇಶಿಸುವುದು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ ಅಂತ ಸ್ಪಷ್ಟವಾಗಿ ಬರೆದಿದೆ.
ಅಂದ್ರೆ ಸರ್ಕಾರವೇ ಅಲ್ಲಿ ಹೋಗ್ಬೇಡಿ ಅಂತ ಹೇಳಿದಾಗಾಯ್ತು.
ಹೌದು ಹೌದು, ಕಟ್ಟುನಿಟ್ಟಾಗಿ ನಿಷೇಧ. ಇದು ತುಂಬಾ ಅಪರೂಪ.
ಹಾಗಾದ್ರೆ ರಾತ್ರಿ ಹೊತ್ತು ಅಲ್ಲಿ ನಿಜವಾಗ್ಲೂ ಏನಾಗುತ್ತೆ? ಜನ ಏನ್ ಹೇಳ್ತಾರೆ? ಮೂಲ ಲೇಖನದಲ್ಲಿ ಏನಿದೆ?
ಹಾ, ಲೇಖನದಲ್ಲಿ ಸ್ಥಳೀಯರು ಅಲ್ಲಿಗೆ ಹೋಗಿ ಬಂದವರು ಹೇಳಿದ ಅನುಭವಗಳ ಬಗ್ಗೆ ಇದೆ. ರಾತ್ರಿ ಹೊತ್ತು ವಿಚಿತ್ರವಾದ ಕೂಗು, ಹೆಂಗಸರು ಅಳೋ ಶಬ್ದ, ಬಳೆ ಸದ್ದು.
ಓ.
ಹಾ, ಆಮೇಲೆ ಕೆಲವರು ಲೈಟ್ಸ್ ಮಿನುಗೋದು, ನೆರಳುಗಳು ಓಡಾಡೋದು, ಕೆಲವೊಮ್ಮೆ ಸಂಗೀತದ ಸದ್ದು ಕೂಡ ಕೇಳುತ್ತೆ ಅಂತ ಹೇಳಿದ್ದಾರಂತೆ.
ಹುಣ್ಣಿಮೆ ರಾತ್ರಿ ದೆವ್ವಗಳು ಡ್ಯಾನ್ಸ್ ಮಾಡ್ತವೆ ಅಂತಾನೂ ಹೇಳ್ತಾರಲ್ವಾ?
ಹೌದು, ಆ ನಂಬಿಕೆನೂ ಇದೆ ಕೋಟೆಯ ಅಂಗಳದಲ್ಲಿ ಅಂತೂ.
ಕೇಳಕ್ಕೆ ಒಂಥರ ಇದೆ. ಯಾರಾದ್ರೂ ರಾತ್ರಿಯಲ್ಲಿ ಉಳಿಯೋಕೆ ಟ್ರೈ ಮಾಡಿದ್ರಾ? ಮಾಡಿದ್ರೇನಾಯ್ತು?
ಹಾ, ಅದರ ಬಗ್ಗೇನೂ ಕಥೆಗಳಿವೆ. ಧೈರ್ಯ ಮಾಡಿ ರಾತ್ರಿಯಲ್ಲಿ ಉಳಿದವರಲ್ಲಿ ಕೆಲವರು ಬೆಳಗ್ಗೆ ನೋಡಿದ್ರೆ ಹುಚ್ಚರಾಗಿದ್ರಂತೆ.
ಅಯ್ಯೋ.
ಇನ್ನು ಕೆಲವರು ಏನೋ ನಿಗೂಢವಾಗಿ ಸತ್ತು ಹೋದ್ರು ಅಥವಾ ಮತ್ತೆ ಕಾಣಿಸ್ಲೇ ಇಲ್ಲ ಅಂತ ಸ್ಥಳೀಯರು ಹೇಳ್ತಾರೆ.
ಹ್ಮ್.
ಆಮೇಲೆ ಈ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ಸ್ ಇರ್ತಾರಲ್ಲ, ಅವರು ಅಲ್ಲಿ ಇ ವಿ ಪಿ ಅಂದ್ರೆ ಎಲೆಕ್ಟ್ರಾನಿಕ್ ವಾಯ್ಸ್ ಫೆನಾಮಿನಾ, ದೆವ್ವಗಳ ಧ್ವನಿ ಅಂತಾರಲ್ಲ, ಅದನ್ನ ರೆಕಾರ್ಡ್ ಮಾಡಿದೀವಿ ಅಂತಾನೂ ಲೇಖನದಲ್ಲಿ ಹೇಳಲಾಗಿದೆ.
ಹೌದು. ಹಾ. ಆ, ಪರಿಶೋಧಕರ ಗುಂಪಿನ ಘಟನೆ ಬಗ್ಗೆ ಹೇಳಿದ್ರಲ್ಲ, ಅದು ನಿಜಕ್ಕೂ ಭಯಾನಕ ಅನ್ಸ್ತು.
ಹೌದು, ಆ ಗುಂಪಲ್ಲಿ ಒಬ್ಬ ಮಾತ್ರ ಸಿಕ್ಕಿದ್ದು. ಆದ್ರೆ ಅವನು ಆ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಬರೀ ಅವಳು ಇನ್ನೂ ನೃತ್ಯ ಮಾಡ್ತಾ ಇದ್ದಾಳೆ ಅಂತ ಅಷ್ಟೇ ಹೇಳ್ತಿದ್ನಂತೆ.
ಅವಳಂದ್ರೆ ರಾಜ್ಕುಮಾರಿ ರತ್ನಾವತಿಯಾ?
ಗೊತ್ತಿಲ್ಲ, ಆದ್ರೆ ಆ ಕಥೆ ಕೇಳಿದ್ರೆ ಹಾಗೆ ಅನ್ಸುತ್ತೆ ಅಲ್ವಾ? ಈ ಸ್ಥಳದ ನಿಗೂಢತೆಯನ್ನ ಅದು ಇನ್ನೂ ಹೆಚ್ಚಿಸುತ್ತೆ.
ಇನ್ನೊಂದ್ ವಿಷ್ಯ, ಅಲ್ಲಿ ಮನೆ ಕಟ್ಟಿದ್ರೆ ಮೇಲ್ಛಾವಣಿ ಬೀಳುತ್ತೆ ಅಂತಾರಲ್ಲ?
ಹೌದು, ಅದೊಂದು ವಿಚಿತ್ರ ನಂಬಿಕೆ. ಇವತ್ತಿಗೂ ಭಾನ್ಗಢ್ ಸುತ್ತಮುತ್ತ ಯಾರಾದ್ರೂ ಹೊಸ ಮನೆಗೆ ರೂಫ್ ಹಾಕಿದ್ರೆ ಅದು ಏನೋ ಕಾರಣ ಇಲ್ಲದೆ ಕುಸಿದು ಬೀಳುತ್ತಂತೆ.
ಹೌದಾ? ಯಾಕೆ ಹಾಗೆ?
ಗೊತ್ತಿಲ್ಲ, ಶಾಪದ ಪ್ರಭಾವವೋ ಅಥವಾ ಏನೋ ಬೇರೆ ಕಾರಣವೋ ಸ್ಪಷ್ಟ ಇಲ್ಲ. ಆದರೆ ಜನ ನಂಬ್ತಾರೆ. ಮೂಲ ಲೇಖನದಲ್ಲಿ ಇದನ್ನ ಉಲ್ಲೇಖಿಸಲಾಗಿದೆ.
ಒಟ್ನಲ್ಲಿ ಭಾನ್ಗಢಂದ್ರೆ ಪ್ರೀತಿ, ದ್ವೇಷ, ಮಾಟಮಂತ್ರ, ಶಾಪ, ದುರಂತ ಎಲ್ಲವೂ ಸೇರಿ ಒಂದು ಥರ ಕಾಲದಲ್ಲೇ ಸಿಕ್ಕಾಕೊಂಡಿರೋ ಜಾಗದ್ ಥರ ಕಾಣ್ಸತ್ತೆ.
ಖಂಡಿತ. ಆ ಮೂಲ ಲೇಖನ ಓದಿದ್ರೆ ಈ ಎಲ್ಲ ಅಂಶಗಳು ಸೇರಿ ಒಂದು ರೋಚಕ ಆದರೆ ಅಷ್ಟೇ ಭಯಾನಕ ಚಿತ್ರಣ ಕೊಡುತ್ತೆ.
ಇಲ್ಲಿ ಕೇಳಿಬರೋ ಕಥೆಗಳೆಲ್ಲ ಸುಮ್ನೆ ಕಲ್ಪನೆಗಳ ಅಥವಾ ಆ ಹಾಳು ಕೋಟೆಯ ಕಲ್ಲುಗಳ ಹಿಂದೆ ನಿಜವಾಗ್ಲೂ ಏನಾದ್ರೂ ಇದೆಯಾ?
ಅದೇ ಪ್ರಶ್ನೆ. ಈ ಸ್ಥಳ ಯಾಕೆ ಇಷ್ಟೊಂದು ನಿಗೂಢವಾಗಿದೆ? ಯಾಕೆ ಜನರನ್ನು ಇಷ್ಟೊಂದು ಸೆಳೆಯುತ್ತೆ, ಅದೇ ಸಮಯದಲ್ಲಿ ಭಯವನ್ನು ಹುಟ್ಟಿಸುತ್ತೆ? ಇದು ನಿಜಕ್ಕೂ ಆ, ಯೋಚನೆ ಮಾಡಬೇಕಾದ ವಿಷಯ.